ಉದಯ ಅಂದರೆ ಸ್ಥಾಪನೆ ಮಾಡಿದ್ದೆ ಈ ಮನೆಯವರು. ಅಲ್ಲಿಂದ ಉದಯ ವಾರ ಅಂತ ಹೆಸರು ಬಂದಿದ್ದು. ಈ ಮನೆನ ಹಿಂದೆ ಅರಮನೆ, ಹಳೆ ಅರಮನೆ ನೋಡ್ಬಿಟ್ಟು ಬಂದು ಕಟ್ಕೊಂಡಿರೋದು ಇದು. ಮೈಸೂರು ಅರಮನೆ ನೋಡಿ ಅದು ಸುಟ್ಟೋಯ್ತು, ಅದನ್ನು ನೋಡ್ಬಿಟ್ಟು ನಕ್ಷೆ ಮಾಡ್ಕೊಂಡು ಇಲ್ಲಿ ಬಂದು ಕಟ್ಟಿರೋದು. ಇದು ಮೂರು ಸಾವಿರದ ಎಂಟುನೂರು ಎಕರೆ ಜಮೀನಿನ ಮನೆ ಇದು. ಒಂದು ಕಡೆ ಅಮೌಂಟು, ಒಂದು ಕಡೆ ಅಕೌಂಟು, ಆ ಥರ ಬೀರುಗಳು. ಒಂದು ಕಡೆ ದುಡ್ಡು ಇಡ್ತಿದ್ದು, ಒಂದು ಕಡೆ ಲೆಕ್ಕಪತ್ರ ಇಡ್ತಿದ್ದಿದ್ದು. ಈ ಥರ ಜಗ್ತಿಗಳಿರೋದು ಇಲ್ಲಿ ಮಾತ್ರ ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಎರಡು ಜಗ್ತಿ ಮನೆ ಇದೆ, ಈ ದೊಡ್ಡ ಅಂಗಳ ಇದೆ, ಆದರೆ ಈ ಮೂರು ಜಗ್ತಿ ಮನೆ ಇರೋದು ಈ ಊರಿನವ್ರು ಮಾತ್ರ. ಒಂದೇ ಬೆಂಚು, ಇಪ್ಪತ್ತೈದು ಅಡಿ ಉದ್ದದ್ದು ಒಂದೇ ಬೆಂಚು ಅವತ್ತಿನ ಕಾಲದ್ದು. ಇದು ಸಾವಿರದ ಏಳ್ನೂರ ಹತ್ತು ಅಂತೇಳಿ ನಮಗೆ ಸಿಕ್ಕಿರೋ ಮಾಹಿತಿ. ಅದಕ್ಕಿಂತ ಹಿಂದೆ ಎಷ್ಟು ವರ್ಷ ಇದೆಯೋ, ಒಟ್ಟು ಆರುನೂರ ಐವತ್ತು ವರ್ಷದ್ದು ಮನೆ ಇದು. ಇದನ್ನ ಶೂಟಿಂಗ್ ಮಾಡಿದರು, ಆಮೇಲೆ ಸಂಗೀತ ತೆಗೆದ್ರು, ಫಸ್ಟ್ ಸಂಗೀತ ತೆಗೆದ್ರು, ಆಮೇಲೆ ಬಂದಿ ತೆಗೆದ್ರು, ಆಮೇಲೆ ನಾನು ಮತ್ತು ಗುಂಡ ತೆಗೆದ್ರು, ಆಮೇಲೆ ಸೀರಿಯಲ್ಗಳು ತೆಗೆದ್ರು. ಇ ಎಫ್ ಯಜಮಾನ್ಗೌಡರು ಅಂತೇಳಿ ಮೊದಲನೇ ತಲೆಮಾರಿನವರು, ಮೊದಲನೇ ನಾವು ಏಳನೇ ತಲೆಮಾರು, ಆ ಮಗು ಎಂಟನೇ ತಲೆಮಾರಿಂದು. ಅವತ್ತಿನ ಕಾಲದಲ್ಲಿ ದೀಪ ಇರಲಿಲ್ಲ, ಲೈಟ್ ಕಟ್ಕೊಂಡು ರಾಟೆಯಲ್ಲಿ ಲೈ ಲೈಟ್ ಕಟ್ಕೊಂಡು ಇದು ಮಾಡೋದು.
Welcome back to my another video. ಇವತ್ತು ನಾನಿದ್ದೀನಿ ಉದಯವರದಲ್ಲಿ. ಏನು ವಿಶೇಷಪ್ಪ ಅಂದರೆ, ಲಾಸ್ಟ್ ಟೈಮು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಮನೆ, ಹಳೆಯ ನಾನ್ನೂರೈವತ್ತು ವರ್ಷದ ಹಳೇ ಮನೆ ಬಗ್ಗೆ ವಿಡಿಯೋ ಹಾಕಿದ್ದೆ. ಅದು ಹೆಚ್ಚು ಕಮ್ಮಿ ಒಂದು ಒಂದು ಲಕ್ಷದ ಎಂಬತ್ತು ಸಾವಿರ ವ್ಯೂಸ್ ಏನೋ ಬಂದಿತ್ತು ಇನ್ಸ್ಟಾಗ್ರಾಮಲ್ಲಿ. ಸೊ ಅದರಲ್ಲಿ ಸುಮಾರು ಜನ ಕೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಿ ಒಂದು ವಿಡಿಯೋ ಮಾಡಿ ಅಂತ. ಸೊ ಇವತ್ತು ನಾನು ಉದಯವಾರದ ಆ ಹಳೆ ಮನೆ ಹತ್ರ ಬಂದಿದ್ದೀನಿ. ಬನ್ನಿ, ಅವ್ರ ಮನೆಯವ್ರನ್ನ ಮೀಟ್ ಮಾಡಿ ಆ ಮನೆ ಬಗ್ಗೆ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತೀನಿ, ಓಕೆನಾ?
ಹಿಂದಿನವರು ಸಾಧಾರಣ ಏಳನೇ ತಲೆಮಾರಿನ ಮಕ್ಕಳು ನಾವು ಈಗಿರೋದು. ಆದರೆ ಯಜಮಾನ್ಗೌಡರು ಅಂತೇಳಿ, ಇ ಎಫ್ ಯಜಮಾನ್ಗೌಡರು ಅಂತೇಳಿ ಅವತ್ತಿನ ಕಾಲದಲ್ಲಿ ಕಟ್ಟಿದವರು. ಇವಾಗ ಏಳನೇ ತಲೆಮಾರಿನ ಮನೆಯಿಂದ ನಾವು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡ್ಬಂದಿದ್ದೀವಿ.
ಈ ಕುಟುಂಬಕ್ಕೆ ಸೇರಿದವರು ಒಂದು ಹತ್ತು ಹನ್ನೆರಡು ಮನೆ ಈ ಊರಿನಲ್ಲಿ. ಈ ಊರೇ ದೊಡ್ಡ ಮನೆ ಊರು ಅಂತೇಳಿ. ಈ ಊರಿಗೆ ಇದೇ ನಮ್ದು ಹನ್ನೆರಡು ಕುಟುಂಬ ಇದ್ದೀವಿ. ಎಲ್ಲ ಒಂತಕ್ಕಾದ್ರೆ ನಾವೊಂದು ದೊಡ್ಡ ಮದುವೆ ಮಾಡ್ದಂಗೆ ಆಗುತ್ತೆ ಆ ಪರಿಸ್ಥಿತಿ. ಇವಾಗ ಹೇಳ್ಬೇಕು ಅಂತಂದ್ರೆ, ಈ ಮನೆನ ಹಿಂದೆ ಅರಮನೆ, ಹಳೆ ಅರಮನೆ ನೋಡ್ಬಿಟ್ಟು ಬಂದು ಕಟ್ಕೊಂಡಿರೋದು ಇದು. ಮೈಸೂರು ಅರಮನೆ ನೋಡಿ ಅದು ಸುಟ್ಟೋಯ್ತು, ಅದನ್ನು ನೋಡ್ಬಿಟ್ಟು ನಕ್ಷೆ ಮಾಡ್ಕೊಂಡು ಇಲ್ಲಿ ಬಂದು ಕಟ್ಟಿರೋದು. ಆಯ್ತಾ? ಈಗ ಈ ಮನೆ ಊರಿಗೆ ಬರ್ಬೇಕಾದ್ರೆ, ಈ ಉದಯವಾರ ಅಂತ ಬರ್ಬೇಕಾದ್ರೆ ಉದಯ ಮಾಡಿದ್ದೇ ಅವರು, ಈ ಮನೆಯವರು. ಉದಯ ಅಂದ್ರೆ ಸ್ಥಾಪನೆ ಮಾಡಿದ್ದೇ ಈ ಮನೆಯವರು. ಅಲ್ಲಿಂದ ಉದಯ ವಾರ ಅಂತ ಹೆಸರು ಬಂದಿದ್ದು. ಉದಯ ಮಾಡಿದ್ದೇ ಇವರು. ಇವತ್ತು ಉದಯವಾರ ಅಂತೇಳಿ ಹೆಸರಿದೆ. ಹಾ, ಇದು ಒಂದ್ ಎಕರೆ ಮೂವತ್ಮೂರು ಗುಂಟೆ ಮನೆ ಜಾಗ. ಈಗೊಂದು ಒಂದ್ ಎಕರೆ, ಒಂದು ಹೆಚ್ಚು ಕಮ್ಮಿ ಒಂದ್ ಎಕರೆ ಇದೆ ಈಗ ಈ ಮನೆ. ಆಯ್ತಾ? ಇದ್ರಿಗೆ ಕುಟುಂಬಸ್ಥರೆಲ್ಲ ಈ ಊರಿನಲ್ಲೇ ವಾಸವಾಗಿದ್ದೀವಿ ಹೊರತು ಬೇರೆ ಕಡೆ ಇಲ್ಲ. ಬೆಂಗಳೂರಲ್ಲೇ ಮಕ್ಕಳು ಮೊಮ್ಮಕ್ಕಳೆಲ್ಲ ಬೆಂಗಳೂರಲ್ಲಿದ್ದಾರೆ. ಈಗೆಲ್ಲ ನಾವಿರೋರೆಲ್ಲ ಹಳೆ ಹಿರಿಯರಿದ್ದೀವಿ. ಈ ಮನೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನೂರಾರು ಇತಿಹಾಸ ಅಂತಂದ್ರೆ ಅದು ತುಂಬಾ ಹೇಳ್ಬೇಕಾಗತ್ತೆ, ಲೈಟಾಗಿ ಹೇಳ್ಬಿಡ್ತೀನಿ. ಇದು ಮೂರ್ ಸಾವಿರದ ಎಂಟುನೂರು ಎಕರೆ ಜಮೀನಿನ ಮನೆ ಇದು. ಈ ಮನೆ ಇವತ್ತು ನಮ್ಗೆ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿ ಕಂದಾಯ ಕಟ್ತಾ ಇದ್ರದ್ದು. ಆಯ್ತಾ? ಹಿಂದೆ ನೋಡಿ, ಅಲ್ಲಿ ಮೂರ್ ಸಾವಿರದ ಎಂಟುನೂರು ಎಕರೆ ಜಮೀನು ಮನೆದು ಒಂದು ಕಡೆ ಅಮೌಂಟು, ಒಂದು ಕಡೆ ಅಕೌಂಟು, ಆ ಥರ ಬೀರುಗಳು. ಒಂದು ಕಡೆ ದುಡ್ಡು ಇಡ್ತಿದ್ದು, ಒಂದು ಕಡೆ ಲೆಕ್ಕಪತ್ರ ಇಡ್ತಿದ್ದಿದ್ದು. ಬಟವಾಡಿ ಮೂರ್ ಸಾವಿರದ ಎಂಟುನೂರು ಎಕರೆ ಜಮೀನು ಬಟವಾಡಿ ಇಲ್ಲಿದೆ. ಇವತ್ತು ಜಾವಗಲ್ನಲ್ಲಿ ಉದಯವಾರದ ಹೊಲಗಳು, ಹೆಸರುವಾಸಿಯಾದ ಮನೆಗಳು ಇದಾವೆ ಅಲ್ಲಿ. ಆಯ್ತಾ? ಇದು ಇತಿಹಾಸ ಅಂದ್ರೆ ನೀವೆಲ್ಲೇ ನೋಡಿದ್ರು ಒಂದು, ಎರಡು, ಮೂರು ಈ ತರ ಜಗ್ತಿಗಳಿರೋದು ಇಲ್ಲಿ ಮಾತ್ರ ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಎರಡು ಜಗ್ತಿ ಮನೆ ಇದೆ, ಈ ದೊಡ್ಡ ಅಂಗಳ ಇದೆ, ಆದರೆ ಈ ಮೂರು ಜಗ್ತಿ ಮನೆ ಇರೋದು ಈ ಊರಿನವ್ರು ಮಾತ್ರ. ಹಾ, ಈ ಮನೆ ಬನ್ನಿ, ಬಾಗಿಲು ತಿಕ್ಕೊಳ್ಳಿ, ಮುಂದ್ಗಡೆ ಬಾಗಿಲು ತಿಕ್ಕೊಳ್ಳಿ. ಈ ಮನೆ ನೋಡಿ, ಮನೆ ಗಾತ್ರ ಸಾಧಾರಣ ಐದಡಿ ಇದೆ ನೋಡಿ. ಬಾಗಿಲು, ಈ ಮನೆ ಗಾತ್ರ ಬಾಗಿಲು ತಿಕ್ಕೊಳ್ಳಿ, ಬಾಗಿಲು ಹಾಕೊಳ್ಳಿ. ಆಯ್ತಾ? ಇದು ಮೂರಡಿ ಜಾ ಗಾತ್ರ ಗೋಡೆ.
ಅಲ್ಲಿವರೆಗೂ ಇತ್ತು ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಮನೆಯ ಜಾಗ. ಇವಾಗ ಇಷ್ಟು ಇದೆ. ಇದು ಮೂರು ಮಾಡಿ ಜನ, ಮೂರು ಮಾಡಿ ಮನೆ, ಒಂದು ಎರಡು ಅದ್ರ ಮೇಲೆ ಮೂರು ಮಾಡಿ ಜನ.
ಬೇಡ ಬೇಡ.
ಒಂದೇ ಬೆಂಚು, ಇಪ್ಪತ್ತೈದು ಅಡಿ ಉದ್ದದ್ದು ಒಂದೇ ಬೆಂಚು ಅವತ್ತಿನ ಕಾಲದ್ದು. ಇದರಲ್ಲಿ ಮರ ಮತ್ತೆ ಕಲ್ಲಿನ ಮುಟ್ಟುಗಳು ಬಿಟ್ಟರೆ ಬೇರೆ ಯಾವ ಇದಿಲ್ಲ. ಮಣ್ಣು, ಕಲ್ಲು, ಮರ, ಇಂಪಾರ್ಟೆಂಟ್ ಮರಗಳನ್ನೇ ಹಾಕಿದ್ದಾರೆ ಅವತ್ತಿನ ಕಾಲದಲ್ಲಿ. ಸಾಧಾರಣ ಇದು ಸಾವಿರದ ಏಳ್ನೂರ ಹತ್ತು ಅಂತೇಳಿ ನಮಗೆ ಸಿಕ್ಕಿರೋ ಮಾಹಿತಿ. ಅದಕ್ಕಿಂತ ಹಿಂದೆ ಎಷ್ಟು ವರ್ಷ ಇದೆಯೋ, ಒಟ್ಟು ಆರುನೂರ ಐವತ್ತು ವರ್ಷದ್ದು ಮನೆ ಇದು.
ಫಿಲ್ಮ್ ಶೂಟಿಂಗ್ಗಳೆಲ್ಲ ಆಗಿದೆ ಅಂತ.
ಹಾ, ಫಿಲಮ್ ಶೂಟಿಂಗ್ ಹಿಂದಿ, ಕನ್ನಡ, ಬಂದಿ ಅಂತೇಳಿ ಆಯಿತು. ಮತ್ತೆ
ಇದು ನಾನು ಮತ್ತೆ ಗುಂಡ ಅಂತ.
ನಾನು ಮತ್ತೆ ಗುಂಡ ಇಲ್ಲೇ ಫಿಲಮ್ ಇದನ್ನ ಶೂಟಿಂಗ್ ಮಾಡಿದರು. ಆಮೇಲೆ ಸಂಗೀತ ತೆಗೆದ್ರು, ಫಸ್ಟ್ ಸಂಗೀತ ತೆಗೆದ್ರು, ಆಮೇಲೆ ಬಂದಿ ತೆಗೆದ್ರು, ಆಮೇಲೆ ನಾನು ಮತ್ತು ಗುಂಡ ತೆಗೆದ್ರು, ಆಮೇಲೆ ಸೀರಿಯಲ್ಗಳು ತೆಗೆದ್ರು. ಇವತ್ತು ಬರ್ತಾ ಇರ್ತಾರೆ. ನಮಗೇನಾದ್ರು ಗುರುತು ಪರಿಚಯ ಇದ್ರೆ ಮಾತ್ರ, ಅಥವಾ ನಮ್ಮೂರಲ್ಲಿ ಯಾರ ಬಂದು ನಮ್ಮ ಕಡೆ ಅಂತ ಅಂದಾಗ ನಾವು ಒಂದು ಒಬ್ಲೈಸ್ ಮಾಡಿ ಬಿಟ್ಕೊಡ್ತೀವಿ. ಯಾಕೆಂತಂದ್ರೆ ಊರು ಮನೆಯವರು ನಮ್ಗೆ ಆ ಥರದ್ದು ಒಂದು ಇದು. ಇಲ್ಲಿ ಇರೋರೆಲ್ಲ ಸಾಧಾರಣ ನಮ್ಮವರೇ ಜಾಸ್ತಿ. ನೋಡಿ, ಈ ಮೂರು ಸಾವಿರದ ಎಂಟುನೂರು ಎಕರೆದು ಒಂದು ಕಡೆ ರೇಟ್ಗಳಿಗೆ ಲೆಕ್ಕಪತ್ರ. ಹ್ಮ್ ಎಲ್ಲ ರಿಸರ್ವ್ ವುಡ್ಗಳು ಮನೆಯಲ್ಲಿ
ಆಗಿನ ಕಾಲ.
ಆಗಿನ ಕಾಲದ್ದು.
ಎಷ್ಟನೇ ಇಸ್ವಿ ಇದು?
ಸಾವಿರದ ಏಳ್ನೂರ ಹತ್ತು ಅಂತೇಳಿ ನಮಗೆ ಮಾಹಿತಿ ಸಿಕ್ಕಿರೋದು ದೇವಸ್ಥಾನದ್ದು. ಅದಕ್ಕಿಂತ ಒಂದು ನೂರು ವರ್ಷ ಮುಂಚೆಗಿರ್ಬೋದು.
ಕಟ್ಟಿದವ್ರದ್ದು ಹೆಸರು?
ಇ ಎಫ್ ಯಜಮಾನ್ ಗೌಡ ಅಂತೇಳಿ, ಇ ಎಫ್ ಯಜಮಾನ್ ಗೌಡರು ಅಂತೇಳಿ ಮೊದಲನೇ ತಲೆಮಾರಿನವರು. ಮೊದಲನೇ, ನಾವು ಏಳನೇ ತಲೆಮಾರು, ಆ ಮಗು ಎಂಟನೇ ತಲೆಮಾರಿಂದು.
ನೀವು ಏಳನೇ ತಲೆಮಾರು.
ಲಾಸ್ಟ್ ಒನ್ ಎಂಟನೇ ಏಳನೇ ತಲೆಮಾರಿನ ನಾನು. ನಂದು ಹೋದರೆ ನನಗೆ ಈ ಈ ಕುಟುಂಬಕ್ಕೆ ಈಗ ನಾನು ಹಿರಿ ಮನುಷ್ಯ. ನಾನು ಹೊರಟೋದ್ರೆ ಈಗ ಮ ಅವರು ಎಂಟನೇ ತಲೆಮಾರಿನವರು.
ತೊಟ್ಟಿ ಮನೆ.
ಮೂರು ತೊಟ್ಟಿ ಅಂದರೆ ಈ ಹಿಂದೆ ತೊಟ್ಟಿ ಮನೆ ಅನ್ನೋರು, ಆ ಥರದವು ಮೂರು ತೊಟ್ಟಿ, ಇದೊಂದು ತೊಟ್ಟಿ, ಅದೊಂದು ತೊಟ್ಟಿ. ಇದು ಸುತ್ತ ನೀರೆಲ್ಲ ಈ ಮದ್ದಿಗೆ ಬೀಳೋದು. ಆಗ ತೂಬುಗಳಿದ್ದು, ಅಲ್ಲೊಂದು ಅಲ್ಲಿ ಒಂದು, ನಾವು ಕಾಣೋ ಹಾಗೆ ಅವ ಅದರಲ್ಲಿ ನೀರು ಹರಿತಿತ್ತು. ಎಲ್ಲ ಅವತ್ತಿನ ಕಾಲದ್ದೇ ನೋಡಿ. ಅವತ್ತಿನ ಕಾಲದಲ್ಲಿ ದೀಪ ಇರಲಿಲ್ಲ, ಲೈಟ್ ಕಟ್ಕೊಂಡು ರಾಟೆಯಲ್ಲಿ ಲೈ ಲೈಟ್ ಕಟ್ಕೊಂಡು ಇದು ಮಾಡೋದು.
ನಿಮ್ಗೆ ಏಜ್ ಎಷ್ಟಾಯ್ತು ಈಗ?
ನನಗೆ ಎಪ್ಪತ್ತೇಳು
ಎಪ್ಪತ್ತೇಳು ವರ್ಷ.
ಎಪ್ಪತ್ತೇಳು ವರ್ಷ. ಈ ಮನೆಗೆ ಹಿರೀಕನಾಗಿ ಈಗ ನಾನು ಒಬ್ಬ ಇದ್ದೀನಿ. ನಂದು ನೆಕ್ಸ್ಟ್ ಫರ್ದರ್ಗೆ ನನ್ನ ಮೊಮ್ಮ ಮಕ್ಕಳು ಬರ್ತಾರೆ. ಹೀಗೆ ಒಂದೊಂದು ತಲೆಮಾರು ಅಂದರೆ ಒಂದು ಫ್ಯಾಮಿಲಿ ಫುಲ್ ಹೋದ ನಂತರ ಅದು ಒಂದು ತಲೆಮಾರು. ಅದೇ ಥರದ್ದು ಈಗ ಏಳನೇ ತಲೆಮಾರು ನಂದು, ಎಂಟನೇ ತಲೆಮಾರಿನವರು ಮುಂದೆ ಈಗ ಮಕ್ಕಳಿದ್ದಾವಲ್ಲ ಅವರೆಲ್ಲ ಎಂಟನೇ ತಲೆಮಾರಿನವರು. ಅವು ಇದಾವಲ್ಲ ಹಿಂದೆ ಅದೇ ಆರುನೂರ ಐವತ್ತು ಎಕರೆ ಅಲ್ಲ, ಆರುನೂರ ಐವತ್ತು ವರ್ಷದ ಹಿಂದಿನಿಂದಲೂ ಅದೇ ಥರ ಬೀರ್ಗಳು ಅದು ಇದು ಮತ್ತೆ ಪುಸ್ತಕ, ಒಂದು ಕಡೆ ಪುಸ್ತಕ ಇಟ್ಕೊಳ್ಳೋದು, ಒಂದು ಕಡೆ ದುಡ್ಡು ಇಟ್ಕೊಳ್ಳೋ ಅಂಥದನ್ನ ವ್ಯವಸ್ಥೆ. ನೋಡಿ, ಇವೆರಡು ಕಂಡಿಗಳು. ಹಿಂದೆ ಇಡೀ ರಾಜರು ಇಲ್ಲಿ ಆ ಮಂತಂದವರು ಪಂಚಾಯತಿ ಮಾಡಿದಾಗ ಹೆಂಗಸುಗಳು ನೋಡ್ಲಿ ಏನಾದ್ರು ಗಲಾಟೆ ಎಲ್ಲ ಹೊಡೆಯಕ್ಕೆ ಮಾಡಕ್ಕೆ ಹೋಗ್ತಾ ಇದ್ರು ಹಿಂದೆ ಪಾಳೆಗಾರತನ ಎಲ್ಲ. ಅವಾಗ ಏನ್ ಮಾಡೋರು ಅಂದ್ರೆ ಅವ್ರನ್ನ ಕರೆದು ಸಮಾಧಾನ ಹೇಳಕ್ಕೋಸ್ಕರ ಎರಡು ಕಂಡಿ ಈ ಕಡೆಯಿಂದ ಆ ಕಡೆಗೆ ನೋಡೋದಕ್ಕೆ, ಆಗ ಸಮಾಧಾನ ಹೆಂಗಸು ಕರೆದು ಸಮಾಧಾನ ಹೇಳೋದಕ್ಕೋಸ್ಕರ ಮಾಡಿರೋ ಕಂಡಿಗಳು. ನಮ್ಮ ನೋಡಿ, ಅವ್ರು ನಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರೋರೆಲ್ಲ. ಹ್ಮ್. ಸರಿ ಸರಿ, ಏನು ಇದ್ದಿದ್ದನ್ನು ನಾನು ತಿಳಿದಿದ್ದು ಹೇಳಿದ್ದೀನಿ.
ತುಂಬ ಖುಷಿ ಆಯಿತು. ಹ್ಞೂ ಸರಿ ಸರಿ sir, thank you thank you so much.
ಹ್ಮ್. ಮತ್ತೆ ಮೀಟ್ ಆಗೋಣ. ಹಾಂ, ಸರಿ.
Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.